ನಮಸ್ಕಾರ, welcome back to Kesaria Textile Company. ಸ್ನೇಹಿತರೆ, ಇವತ್ತು ತಗೊಂಬಂದಿದ್ದು ನಾವು ಕುರ್ತಿ ಸೆಕ್ಷನ್. ಕುರ್ತೀಸ್ ಅಂದ್ರೆ daily wear, ready to wear concept ತುಂಬಾ ಡಿಮಾಂಡ್. ರೆಡಿಮೇಡ್ ಕಾನ್ಸೆಪ್ಟ್ ಇವಾಗ ತುಂಬಾ ಡಿಮಾಂಡ್ ಇದೆ ರೆಡಿ ಟು ವೇರ್ ಬಿಸ್ನೆಸ್ ಅಲ್ಲಿ. ಯಾಕಂದ್ರೆ ಇವಾಗ ವುಮೆನ್ಸ್ದು ಆಲ್ ಜಾಬ್ ಹೋಗೋರು, ಸ್ಕೂಲ್ನಲ್ಲಿ ಸ್ಟೂಡೆಂಟ್ ಅಲ್ಲ, ಈ ತರ ಅವ್ರಿಗೆ ರೆಡಿ ಟು ವೇರ್ ಅಂದ್ರೆ ಸೀರೆ. ಆಮೇಲೆ ನೆಕ್ಸ್ಟ್ ಪ್ರಾಡಕ್ಟ್ ಬೇಕು ಅಂದ್ರೆ ಕುರ್ತೀಸಲ್ಲಿ ನಿಮಗೆ ಶಾರ್ಟ್ ಟಾಪ್ ಆಗಲಿ, ಲಾಂಗ್ ಟಾಪ್ ಕುರ್ತೀಸ್ ಆಗಲಿ, 2 piece, 3 piece, Alia cut, Naira cut, ಎಲ್ಲ ತರದ್ದು ವೆರೈಟೀಸ್ ನಮ್ಮ Kesaria Textile Company Surat, Gujarat ಅಲ್ಲಿ ಲೊಕೇಟೆಡ್ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಇಲ್ಲಿ ನಿಮಗೆ ನೋಡ್ಬೋದು ಫುಲ್ ಕುರ್ತಿ ಸೆಕ್ಷನ್. ಈ ಸೆಕ್ಷನ್ ಅಲ್ಲಿ ನಿಮಗೆ ಪೂರ್ತಿ ವೆರೈಟೀಸ್ ನಿಮಗೆ ಕುರ್ತೀಸ್ದು ಅಂದ್ರೆ ಶಾರ್ಟ್ ಟಾಪ್ ಆಗಲಿ, ಜೀನ್ಸ್ ಮೇಲೆ ಹಾಕೋದು ಈ ತರ ವೆರೈಟೀಸ್ ಬೇಕು ಅಂದ್ರೆ ಈ ತರ ಲಾಂಗ್ ಟಾಪ್ ಆಗಲಿ, ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಈ ಸೆಕ್ಷನ್ ಅಲ್ಲಿ ನಿಮಗೆ ಸಿಗೋದು. ಸ್ನೇಹಿತರ, ರೇಟ್ ಅಂದ್ರೆ ಸ್ಟಾರ್ಟಿಂಗ್ ರೇಂಜ್ ನಮ್ಮದು ಬರೀ 99 ಅಂದ್ರೆ 99 ರೂಪಾಯಿದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಸೈಜ್ ನಿಮಗೆ M, L, XL, 2XL, 3XL, 4XL, 5XL ಯಾವುದು ಸೈಜ್ ಬೇಕು ಸೈಜ್ ಕೂಡ, ಕಲರ್ಸ್ ಅಂಡ್ ಡಿಸೈನ್ಸ್. ಯಾವುದು ಪ್ರಾಡಕ್ಟ್ ಅಂದ್ರೆ ನಿಮಗೆ ಎಕ್ಸಾಂಪಲ್ ತೋರಿಸ್ತೀವಿ ಒಂದು ವಿಡಿಯೋದಲ್ಲಿ ಅಂದ್ರೆ ಈ ತರ ನಿಮಗೆ ಸೆಟ್ ವೈಸ್ ಪ್ರಾಡಕ್ಟ್ ಯಾವುದು ಬೇಕು ಅಂದ್ರೆ ಈ ತರ ಸೆಟ್ ವೈಸ್ ಪರ್ಚೇಸ್ ಆಗುತ್ತೆ. ಫುಲ್ ಬಾರ್ಕೋಡಿಂಗ್ ಸಿಸ್ಟಮ್ ಇದೆ ನೋಡ್ಬೋದು. 99 ಓನ್ಲಿ 99 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಸೈಜ್ XXL ಅಂದ್ರೆ ಇದು XXL bundle ಇದೆ. ಅದರಲ್ಲಿ ನಿಮಗೆ 4 ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ ಬೇರೆ ಬೇರೆ ಕಲರ್ದು ಶರ್ಟ್ ಇರುತ್ತೆ. ಯಾವುದು ನೀವು ಪರ್ಚೇಸ್ ಮಾಡ್ತೀರಿ ಅಂದ್ರೆ ನಿಮಗೆ ಎಲ್ಲ ಪ್ರಾಡಕ್ಟು ಯಾವುದು ಸೈಜ್ ಬೇಕು ನಿಮಗೆ L, M ಯಾವುದು ಸೈಜ್ ಕೂಡ ನಿಮಗೆ ಎಲ್ಲ ಥರದ್ದು ಸೈಜ್ ಕೂಡ ನಿಮಗೆ ಇಲ್ಲಿ ಸಿಕ್ಕೋದು. ಈ ತರ ಯಾರು ಆಲ್ರೆಡಿ ಬಟ್ಟೆ ವ್ಯಾಪಾರ ರಿಟೇಲ್ಸ್ ಅಂಗಡಿ ಅವರು ಇದೇ ಬಿಸ್ನೆಸ್ ಮಾಡ್ತಾ ಇದೆಯಾ ಅಂದ್ರೆ ಸೀರೆದು ಮಾಡ್ತಾ ಇದೆಯಾ, ಆಲ್ರೆಡಿ ಯಾವುದು ಬಟ್ಟೆ ನಿಮಗೆ ಅಂಗಡಿ ಇದೆ ಅದರಲ್ಲಿ ಈ ತರ ಪ್ರಾಡಕ್ಟ್ ಆ್ಯಡ್ ಮಾಡಬೇಕು ಅಂದ್ರೆ ಕುರ್ತೀಸಲ್ಲಿ ಅಂದ್ರೆ ನಮ್ಮ Kesaria Textile Company ಗೆ ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಮ್ಮಿ ಬೆಲೆಗೆ ನೋಡ್ಬೋದು. ಈ ತರ ನಿಮಗೆ ಫ್ಯಾಬ್ರಿಕ್ ಅಂದ್ರೆ ನಿಮಗೆ ಕಾಟನ್ ಫ್ಯಾಬ್ರಿಕ್ ಆಗಲಿ, ಸ್ಲಬ್ ಕಾಟನ್ ಆಗಲಿ, ರಿಯಾನ್ ಫ್ಯಾಬ್ರಿಕ್ ಆಗಲಿ, ಎಲ್ಲ ತರದ್ದು ಫ್ಯಾಬ್ರಿಕ್ ಮೇಲೆ ನಿಮಗೆ ಈ ತರ ನೋಡ್ಬೋದು. ಡೈಲಿ ವೇರ್ದು ಫುಲ್ ನೋಡ್ಬೋದು ನಿಮಗೆ ರಿಯಲ್ ಹೆವಿ ಫ್ಯಾಬ್ರಿಕ್ ಮೇಲೆ ಇದ್ಮೇಲೆ ನಿಮಗೆ ಇನ್ನೂ ಕಲರ್ ಡಿಸೈನ್ಸ್ ತುಂಬಾ ಡಿಫ್ರೆಂಟ್ ನೋಡ್ಬೋದು. ಈ ತರ ನೆಕ್ ಅಲ್ಲಿ ಫುಲ್ ಸ್ಲೀವ್ ಅಲ್ಲಿ 3/4 ಸ್ಲೀವ್, ಸ್ಲೀವ್ಲೆಸ್ ಎಲ್ಲ ತರದ್ದು ಬೇರೆ ಬೇರೆ ಫ್ಯಾನ್ಸಿ ಕಾನ್ಸೆಪ್ಟ್ ನೋಡ್ಬೋದು. ಕುರ್ತೀಸಲ್ಲಿ ನೋಡಿ ಈ ತರ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು ಸ್ನೇಹಿತರೆ. ನೋಡ್ಬೋದು, ಇದು ಸ್ವಲ್ಪ ಪಾರ್ಟಿ ವೇರ್ ಕಾನ್ಸೆಪ್ಟ್ ಇದೆ. ಫುಲ್ ನಿಮಗೆ ಇಲ್ಲಿ ನೋಡ್ಬೋದು ಫುಲ್ ಮರ್ತಿಕರ ಡೈಮಂಡ್ಸ್ ಅಂದ್ರೆ ಡೈಮಂಡ್ ಟಚ್ ಅಪ್ ಪ್ಯಾಟರ್ನ್ ಇದೆ. ಫುಲ್ ಲಾಂಗ್ ಟಾಪ್ ಈ ತರ ನಿಮಗೆ ಅಲ್ಲಿ ಕುರ್ತೀಸಲ್ಲಿ ವೆರೈಟೀಸ್ ನೋಡ್ಬೋದು. ಈ ವಿಡಿಯೋದಲ್ಲಿ ನಾನು ಬರೀ ಕೇಳೋ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಬಟ್ ನೀವು ನಮ್ಮ Kesaria Textile Company ಗೆ ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ವುಮೆನ್ಸ್ದು all items, sarees, kurtis, dress material, blouse piece, petticoat, lehenga, gown, dupatta ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ಯಾಕೆಂದ್ರೆ ಅವ್ರು Surat ಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ. ಇಲ್ಲಿ ನಿಮಗೆ ಆಲ್ ಐಟಮ್ಸ್ ನಿಮಗೆ ಕಮ್ಮಿ ಬೆಲೆ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಬೆಸ್ಟ್ ಕ್ವಾಲಿಟಿ ನಿಮಗೆ ಸ್ನೇಹಿತರೆ ಸಿಗೋದು. ಇವಾಗ ನೆಕ್ಸ್ಟ್ ಪರ್ಸೆಂಟ್ ತೋರಿಸ್ತಾ ಇದ್ದೀನಿ ನಿಮಗೆ ಹೆವಿ ರಿಯೋನಲ್ಲಿ ಈ ಥರ ಎಲ್ಲ ಪ್ಯಾಟರ್ನ್ಸ್ ನಿಮಗೆ ನೋಡ್ಬೋದು. Digital print with foil print ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಕುರ್ತೀಸ್ ಇದೆ. ಸ್ವಲ್ಪ ನೋಡ್ಬೋದು ಈ ಥರ ನಿಮಗೆ ಫ್ಯಾನ್ಸಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಮಲ್ಟಿ ಕಲರ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಇಲ್ಲಿ ಪೂರ್ತಿ ಹ್ಯಾಂಡ್ ವರ್ಕ್ ಟಚ್ ಅಪ್ ತರ ವರ್ಕ್ ಆಗಿದೆ. ರೌಂಡ್ ನೆಕ್, ಬಾರ್ಡರ್ ನೆಕ್ ಇದೆ. ಆಮೇಲೆ ಈ ತರ ನಿಮಗೆ ಫುಲ್ ಸ್ಲೀವ್ ಅಲ್ಲಿ ಈ ತರ ಕಾನ್ಸೆಪ್ಟ್ ನಿಮಗೆ ಕುರ್ತೀಸ್ ಅಲ್ಲಿ ಡಿಸೈನ್ಸ್ ನೋಡ್ಬೋದು. ನಿಮಗೆ ಈ ತರ ಫ್ಯಾನ್ಸಿ ಪ್ಯಾಟರ್ನ್ ನೋಡ್ಬೋದು. ಡೈಲಿ ವೇರ್ ಪ್ರಿಂಟೆಡ್ ಅಲ್ಲಿ ಕಾನ್ಸೆಪ್ಟ್ ಇದೆ. ಈ ತರ ನಿಮಗೆ ಫಾಯಿಲ್ ಪ್ರಿಂಟ್, ಫುಲ್ ಬಟ್ಟೆ ಫ್ಯಾಬ್ರಿಕ್ ಫುಲ್ ಗ್ಯಾರಂಟೆಡ್ ಇರೋದು. ಈ ತರ ನಿಮಗೆ ಕಾನ್ಸೆಪ್ಟ್ ಇಲ್ಲಿ ನಿಮಗೆ ಸಿಕ್ಕೋದು ಸ್ನೇಹಿತರೆ. ನೆಕ್ಸ್ಟ್ ಈ ತರ ನಾವು ನಿಮ್ಗೆ ತೋರಿಸ್ತಾ ಇದೀನಿ ಪ್ಯಾಟರ್ನ್ ಅಂದ್ರೆ ಇದನ್ನು ತುಂಬಾ ಚೆನ್ನಾಗಿದೆ. ಫುಲ್ ನೆಕ್ ಅಲ್ಲಿ ನೋಡ್ಬೋದು, ಪೂರ್ತಿ mirror work with hand work, touch up work ಇದೆ ಬರೀ ನೆಕ್. ಆಮೇಲೆ full all over printed, digital printed ಇದೆ. ಈ ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ನಿಮ್ಮ ಅಂಗಡಿಗೆ ನೀವು ಆ್ಯಡ್ ಮಾಡ್ರೆ ನಿಮಗೆ ಇನ್ನೂ ತುಂಬಾ ವೆರೈಟೀಸ್ ನಿಮಗೆ ಅಂದ್ರೆ ಡೈಲಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ನೋಡ್ಬೋದು. ಟೂ ಪೀಸ್ ನೆಕ್ಸ್ಟ್ ನೋಡ್ಬೋದು, ಈ ತರ ಟೂ ಪೀಸ್ ಫುಲ್ ನಿಮಗೆ ಸ್ಲಬ್ ಕಾಟನ್ ಫ್ಯಾಬ್ರಿಕ್ ಇದೆ. ಅದ್ರ ಜೊತೆ ಬಾಟಮು ತುಂಬಾ ಚೆನ್ನಾಗಿದೆ ನೋಡ್ಬೋದು, ಫುಲ್ ಕಾಂಟ್ರಾಸ್ಟ್ ಬಾಟಮ್. ಈ ತರ ನಿಮಗೆ ಟೂ ಪೀಸ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಬಾಟಮ್ಸ್ ಕೂಡ ಇಲ್ಲಿ ನೋಡ್ಬೋದು ನೀವು. ಆಮೇಲೆ ನೆಕ್ಸ್ಟ್ ಪ್ರಿಂಟೆಡ್ ಅಂದ್ರೆ ಡೈಲಿ ವೇರ್ ಪ್ರಿಂಟೆಡ್ ಅಲ್ಲಿ ನೋಡ್ಬೋದು. ಈ ತರ ನಿಮಗೆ ಪ್ರಿಂಟೆಡ್ ಐಟಮ್ಸ್ ಅಲ್ಲಿ ಇದರಲ್ಲಿ ನಿಮಗೆ ಟಾಪ್ ಅಂಡ್ ಬಾಟಮ್ ಇಲ್ಲಿ ನಿಮಗೆ ಟೂ ಪೀಸ್, ತ್ರೀ ಪೀಸ್ ಎಲ್ಲ ತರದ್ದು ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸ್ನೇಹಿತರೆ ಸಿಕ್ಕೋದು. ನೋಡು, ಇವಾಗ ಇದು ತುಂಬಾ ಡಿಮಾಂಡ್ ಇದೆ ಕೋಟ್ ಸೆಟ್ದು, ತುಂಬಾ ಚೆನ್ನಾಗಿದೆ ನೋಡ್ಬೋದು. ಈ ತರ ಫುಲ್ ಕೋಟ್ ಸೆಟ್ ಅಂದ್ರೆ ಈ ತರ ಪ್ಯಾಂಟ್ ಟೋನ್ ಟು ಟೋನ್ ಈ ತರ ನಿಮಗೆ ಕೋಟ್ ಸೆಟ್ ಅಲ್ಲಿ ನಿಮ್ಗೆ ಪ್ಯಾಟರ್ನ್ ಕೂಡ. ಅದರಲ್ಲಿ ನಿಮಗೆ ಇನ್ನು ಸ್ವಲ್ಪ ಹೆವಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಈ ತರ ಫುಲ್ ನಿಮಗೆ ಲಾಂಗ್ ಟಾಪ್, ಫುಲ್ ನಿಮಗೆ sequence work with hand work touch up with collar ಅಲ್ಲಿ ನೋಡ್ಬೋದು. ಫುಲ್ ಈ ವರ್ಕ್ ಪ್ಯಾಟರ್ನ್ ಇದೆ. ಆಮೇಲೆ ನಿಮಗೆ all over full foil printed with sleeve, ಜೊತೆಗೆ ನಿಮಗೆ ಈ ತರ bottom same tone to tone ನಿಮಗೆ ಈ ತರ ಬಾಟಮ್. ಅದರಲ್ಲಿ ನಿಮಗೆ ಕಲರ್ಸ್ ಅಂದ್ರೆ 3 colours, 4 colours, 5 colours ಈ ಥರ ಸೆಟ್ ಇರುತ್ತೆ ಸ್ನೇಹಿತರೆ. ಈ ಥರ ಆಲ್ರೆಡಿ ಯಾರು ಬಿಸ್ನೆಸ್ ಅಂಗಡಿ ಇದೆ, ನಿಮಗೆ ಬಟ್ಟೆ ವ್ಯಾಪಾರ ಮಾಡ್ತಾ ಇದೆಯಾ, ಯಾ ಹೊಸ ಮನೆಯಿಂದ ಯಾರ ಪಾರ್ಟ್ ಟೈಮ್ ಈ ಥರ ಬಿಸ್ನೆಸ್ ಮಾಡಬೇಕು, ಯಾವ ವುಮೆನ್ಸ್ ಇದೆ ಅವ್ರಿಗೆ ಮನೆಯಲ್ಲಿ ಈ ಥರ ಕಮ್ಮಿ ಬಜೆಟ್ ಅಂದ್ರೆ ಒಂದು 20,000, 25,000, 30,000ಕ್ಕೆ ಬಿಸ್ನೆಸ್ ಮಾಡಬೇಕಂದ್ರೆ ನಮ್ಮ Kesaria Textile Company ಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ನಿಮಗೆ ವುಮೆನ್ಸ್ದು ಎಲ್ಲ ಥರದ್ದು ಐಟಮ್ಸ್ ನಿಮಗೆ ಇಲ್ಲಿ ಸಿಕ್ಕೋದು ಸ್ನೇಹಿತರೆ. ಲ್ಯಾಂಗ್ವೇಜ್ ಇಶ್ಯೂ ಯಾವುದು ಆಗೋದಿಲ್ಲ. ನೀವು ಕರ್ನಾಟಕದಿಂದ ಬರ್ತೀವಿ ಅಂದರೆ ಕನ್ನಡ ಮಾತಾಡೋರು, ತಮಿಳ್ನಾಡು, ತೆಲುಗು ಎಲ್ಲ ಲ್ಯಾಂಗ್ವೇಜು ನಿಮಗೆ ಸೆಲ್ಸ್ ಎಕ್ಸಿಕ್ಯೂಟಿವ್ ಇರುತ್ತೆ. ನಿಮಗೆ ಎಲ್ಲ ಥರದ್ದು ಗೈಡ್ಸ್, ಪಿಕಪ್ ಡ್ರಾಪ್ದು ಎಲ್ಲ ಫೆಸಿಲಿಟೀಸ್ ಕೂಡ ನಿಮಗೆ ಇಲ್ಲಿ ಸಿಕ್ಕದೆ ಸ್ನೇಹಿತರೆ. ನೀವು ಇಲ್ಲಿ ವಿಸಿಟ್ ಮಾಡಬೇಕು ಅಂದರೆ ನಮ್ಮ ಶಾಪ್ ಅಡ್ರೆಸ್ ಇರೋದು 3031 3032 B block, 1st floor, Millennium Textile Market, Kamala Darwaza, Ring Road, Surat, Gujarat. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಇಲ್ಲಿ ಬರೋಕ್ಕೆ ಆಗಲ್ಲ, ಒಂದು 10,000, 20,000, 30,000ಕ್ಕೋಸ್ಕರ ಅಷ್ಟು ದೂರ ಬರೋಕ್ಕೆ ಆಗಲ್ಲ ಅಂದರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಕಾಲ್ ಮಾಡ್ಬೋದು. ನಮ್ಮ ಆನ್ಲೈನ್ ಟೀಮ್ ನಿಮಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ ಎಲ್ಲ ಥರದ್ದು ಯಾವುದೇ ಪ್ರಾಡಕ್ಟ್ ಎಲ್ಲ PDF ಕಳ್ಸ್ಕೊಡ್ತಾರೆ. ಬೇಕಂದ್ರೆ ನೀವು ಆನ್ಲೈನ್ ಅದರಲ್ಲಿ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. COD ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಕ್ಯಾಶ್ ಆನ್ ಡೆಲಿವರಿ ನೀವು ಪೇ ಮಾಡಬೇಕು. ಬಟ್ ಅದರಲ್ಲಿ ಮಿನಿಮಮ್ ಒಂದು 30 to 40% payment ನೀವು ಮೊದಲೇ ಪೇ ಮಾಡಬೇಕಾಗತ್ತೆ. ಮಿದ್ದು ಪೇಮೆಂಟ್ ನೀವು ಪಾರ್ಸಲ್ ಬಂದ ಮೇಲೆ ನೀವು ಇಲ್ಲಿ ರಿಸೀವ್ ಮಾಡುವಾಗ ಪೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ಥರ ಎಲ್ಲ ಥರದ್ದು ವೆರೈಟೀಸ್ದು ನಮ್ಮ ಪ್ರಾಡಕ್ಟ್ದು ವೀಡಿಯೋಸ್ ನಿಮಗೆ ಡೈಲಿ ಹೊಸ ಹೊಸ ಅಪ್ಡೇಟ್ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಷ್ಟವರೆಗೂ ಎಲ್ಲ ವ್ಯೂವರ್ಸ್ಗೆ ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।